ದೂರು ನಿಂತ ಮಾತಾಡೋ ಮದಂಧ ನನಗೆ ಗಂಡು ಮಕ್ಕಳಂದ್ರೆ ಆಗಿ ಬರಲ್ಲ ನಾ ಮಾಡ್ರಿ ಅದ ನನಗ ಹದಿನೆಂಟು ಹಿಡ್ಕೊಂದು ಇಪ್ಪತ್ತೈದು ವರ್ಷದ ಬಾಲ್ಯರು ಮಾತ್ರ ಯಾ ಏ ಏನು ಇವಳ ಬಾಲೆ ನಿನ್ನ ಹೆಸರು ಶಿಷ್ಯ ಹೌ ನಾನು ಇಲ್ಲಿ ಕುಣಿಸಿನಿ ಏನ್ ಲಗಾಮಗಿತ್ತೇನ ಮಗ

ಆಕೆಗೆ ಏನು ಮಕ್ಳು ಆಗ್ಬೇಕಾಗೈತಿ ನಮ್ಮ ಮದಿ ಆಗ್ಬೇಕಾಗಿತ್ತು ನನಗೆ ಇನ್ನೂ ಗಂಡ ಸಿಗವ ಅಲ್ಲ ರೀ ನನಗೆ ಒಂದು ವರಾ ಬೇಕಾಗೈತೆ ರೀ ನೋಡಿರಿ ಅಪಾರ ಈಗ ಇಪ್ಪತ್ರೊಂಬತ್ತು ಮುಗದು ಮೂವತ್ತು ವರ್ಷ ಚಾಲು ಅದಾವ ನಾ ಒಂದು ವರ ಸಿಗೋಲ್ಲ ನೋಡಿರಿ ಅಪಾರ ಹೆಂಗರ ಮಾಡಿರಿ ನೀವು ಒಂದು ಆಕಿ ವರಾ ನೋಡಿರಿ ಅಂದ್ರ ನಮ್ಮ ಮಠಪತಿ ಮಲ್ಯಾನ ಅಂತವ್ನಾರ ಹಾಂ ಇಲ್ಲ ಆರ್ ಕೆ ಯಾಸಿನ ಅಂತವ್ನಾರ

ಯಪ್ಪ ಇವ್ರು ಏನು ಸಾಂಬಗಳು ಅಲ್ಲ ಲೊಚ್ಚಗಳು ಇವ್ರು ಮಗಳ ಇವ್ರು ಲೊಚ್ಚಾಗೊಳ್ದಂಗೆ ಅಂತಾರೆ ಬ್ಯಾಡ್ ನಡಿವಾಗ ಹೋಗುಣು ಎಲ್ಲಿ ಮ್ಯಾತ್ ಹೋಗು ಮ್ಯಾ ಇವ್ರ ಜೊತೆ ಅಂದೇನು ಮಾತ ನೋಡಪ್ಪ ನೀವು ಹಿಂಗೆ ಮಾಡ್ರಿ ನಾವು ನಮ್ಗೆ ಬೈಯಿ ಇರಂಗಿಲ್ಲ ನಿಮ್ಮ ಜಗತ್ ಗುರುಗಳ್ ಇಲ್ದಾರ ನನಗೆ ಮೊದಲು ಹೇಳೋರು ಸಾಂಬುಳ ನಿಮ್ದು ಯಾವ ಊರ್ರಿ ಸಾಂಬಗಳು ನಮ್ದು ಪೀಠ ಧರ್ಮಸ್ಥಳ ಬರ್ತದೆ ಈ ಗುರುಗಳದು ಕಾಶಿ ಬರ್ತದೆ ರೀ ಅವ್ರು ಮೂರು ವರ್ಷ ಕಾದು ಹಚ್ಚಿ ಮೇಲೆ ಕೂತು ರಾಮಗಳು ವರ್ಷ ತಪಾಸು ಮಾಡಿ ಬನ್ನಿರಿ ಮೂರು ಮೂರು ವರ್ಷ ರೀ ಹಾಂ ನಿಮ್ಮದು ಮಠ ಎಲ್ಲೈತೆ ಈಗ ಇದು ಚಿಕನ್ ಕಡಿತಾರಲ್ಲ ಇಲ್ಲಿ ಮೊಗ್ಳು ಹಾಂ ಅಲ್ಲೈತ್ರಿ ನಮ್ಗೆ ಇವ್ರದು ಹುಲಿಯಾಗಲಿ ರೇಟ್ ಕಮ್ಮಿ ಆಗೈತಿ ಅಲ್ಲೇ ಹಾಕ್ಯಾರ ರೀ ಅಪರ ಮತ್ತು ಏನೋ ಒಂದು ಪಲ್ಸರ್ ಗಾಡಿ ಐತೆ ಅಂತಲ್ರಿ ಅದನ್ನ ಅದು ನೀ ಎದಕ್ಕೆ ತಂದಿರಿ ಅಪಾರ ಅದನ್ನ ಅದಕ್ಕೆ ಕೇಳಿ ಬೇಡಪ್ಪ ಹಂಗ್ಯಾಕ್ ಹಂಜಕೊಂಡು ರೀ

ಬಾಲ್ ನಿಂದೊಂದ್ ಸ್ವಲ್ಪ ಮುಂದೆ ಕೊಡ್ತಿ ಕೈ ಮುದಿ ಗೂಬೆ ಸೈಡ್ ಸರಿ ಏನಿದ್ರು ಬಾಲೆ ಇದು ಏನು ಎಲ್ಲಾ ಅಳಿಕೆ ಅದಾವಲ್ಲ ಏಯ್ ಸರಿ ಯಾಕೋ ಸ್ಮೆಲ್ ಬರೋದತಿ ಅಲ್ಲಿ ಮಾಲ್ಗಾರ ಸುಲೀಲ್ನು ಹಂಗಾಗಿ ಹೋಗ್ಯಾವ ಎಲ್ಲ ಸುಲ್ರ ಶಿಷ್ಯ ಈಗ ಬುಕ್ಕ ಹಿಡಿದು ಹೋಗ್ಯಾವ ಪುತ್ಕ ಇಡ್ದಾಳು ಏನ ಬೋಗಾಣಿ ಹಿಡ್ದಾಳೋ ಮುಸ್ರಿ ತಿಕ್ಕಾಳೋ ಮತ್ತೇನು ತಿಕ್ಕಾಳೋ ಗೊತ್ತಿಲ್ಲ ಬಾಲಿ ಎತ್ತು ಬೇಡ ಅದನ್ನು ಬೇಡ ಎತ್ತು ಬೇಡ ನನಗೆ ಮತ್ತು ಅರ್ಧಂಗ ಐತೈತಿ ಎತ್ತು ಬೇಡಿ ಇಡಿ ಏ ಅಪ್ಪಾರು ಭಾಳ ಉದ್ದ ಇದಾವಪ್ಪ ಇಲ್ಲ ಬಾಳ ಅಂದ್ರೆ ಭಾಳ ಉದ್ದಿದಾವಪ್ಪ ಏಯ್ ಏಕಾಂತ ಬಾಲಿ ನಿನಗೆ ಎರಡು ಹುಡುಗರು ಗಂಟೆ ಬಿದ್ದವು ಖರೆ ಇಲ್ಲ ನಿನ್ನ ಕೈಯ್ಯಾಗ ಕಾಣಕತ್ತತಿ ಒಂದು ಉದ್ದ ಅಂದು ಒಂದು ಗಿಡ್ಡು ಅಂದು ಹೌದಲ್ಲ ಗಿಡ್ಡಲ್ರಿ ದಪ್ಪ ಅಂದ್ರಿ ದಪ್ಪ ಅಂದ್ರಿ ಏನು ಮಾಡೋದು ಅದ್ರ ತೆಲಿಯಾಗ ಪೂಚು ಇದ್ರೆ ಅವತ್ತು ಅನ್ಸಿ ಬೇಡ ಆದ್ರ ಬೇರೆ ಗಟ್ಟಿ ಐತಿ ಆಕತ್ ನಿನಗ ಆದ್ರ ಇದೇನು ಗಿಡ್ ಅಂದ್ ಬೆಡ್ಕಂದ್ ಐತಿಲ್ಲ ಅದನ್ನ ಬೆನ್ನ ಹತ್ತ ಬೇಡ ಅದ್ ಹೊಲ ಮಾಡ್ಕೋತ ಹೊಲ ಮಾಡ್ಕೊತ್ ಬೆನ್ ಹತ್ತೈತಿ ನಿನ್ನ ಬೆನ್ನ ಹತ್ತುದಿಲ್ಲ ಇದೇನು ದಪ್ಪ ಅಂದ ಐತಿಲ್ಲ ಅದ್ರ ಬೆನ್ ಹತ್ತು ನಿನ್ನ ಬಾಳ ಬಂಗಾರ ಏ ಏ ಏ

ಹಂಗದ ಬರ್ರಿ ಇದು ಅಂತ ಕೇಳೀರ ಅದ ನೋಡಿರಿ ಈಗ ತೊಲ ಬಾಗ್ಲಿ ಕಟ್ಟ ಯಾರ ಬಂದ್ರ ನಮಗ್ ಪೂಣ ಹಚ್ಚ್ಯಾಳ ಹೋಗಿ ಬಾ ಯಾರ ಬಂದ್ ಹೋಕ್ಕಾರು ಇಲ್ಲೊ ಈಗ ಹೋಗಿ ಬಾ ಮನಿಗ ಹೋಗಿ ಬಾ ಈಗ ನೀ ಈಗ ಮನಿಗೆ ನೀಡಿ ಮನಿಗೆ ನಡಿ ನಿನ್ನ ಮಗಳ್ನ ನಾವು ಪೂಜೆ ಮಾಡ್ತೀವಿ ಹಾ ಪೂಜೆ ಮಾಡಿ ಕಳಿಸ್ತೀವಿ ನೋಡ ಐದ ನಿಮಿಷ ನೋಡವ್ಣ

ನಮ್ ಹಳ್ಳಿ ಲವರ್ ಇರ್ಬೇಕು ಕಳಿಕೆ ಏನು ದೇವ್ವದ ಆದ್ರೆ ನಿನಗೇನ್ ಬೇಕು ಹೇಳ ನಿನ್ನದೊಂದು ಒಂದೊಂದು ಎಕ್ರೆ ಹೊಲ ಕೊಡಿ ಅಪ್ಪಾ ನನಗೂ ಎರಡು ಗಂಡು ಮಕ್ಳ ನಿಮಗೂ ಎರಡು ಗಂಡು ಮಕ್ಳ ನಾವು ಪ್ರದೇಶದಾಗ ಎಲ್ಲಿ ಹೋಗೋದಕ್ಕೆ ಅವ ಒಂದೊಂದು ಎಕ್ರೆ ನಂದು ಒಂದು ಎಕ್ರೆ ಐತಿ ನಿಂದು ಒಂದು ಎಕ್ರೆ ಐತಿ ಬಿಟ್ಟು ನಾನು ಗೋಳಾಡಕ್ಕೆ ಹೋಗು ನಾನು ಅವ್ಗೆ ಏನು ಬೇಕು ಕೇಳು ಚಿಕನ್ ಬೇಕು ಏನು ಬಿರ್ಯಾನಿ ಬೇಕು ಏನು ಎಗ್ ಫ್ರೈ ಬೇಕೋ ಕೇಳು ನಿಜಾಮ್ ನೆಗ್ರೈಸ್ ಬೇಕು ಏ ಬೇಡಪ್ಪ ಹೌದು ಬೇಡ ನಿನಗೆ ಏನು ಬೇಕು ಹೇಳ ಅದೆ ಕೊಂದಪ್ಪ ಅಪಾರ ಆಕಿಗೆ ಬುಕ್ಕ ಪೆನ್ ಬೇಕತ್ರಿ ಬುಕ್ಕ ಪೆನ್ ತಥಾಸ್ತು ಕೊಟ್ಟು ಬಿಡು ಹೋಗಲಿ ಬುಕ್ಕ ಪೆನ್ ತಗೊಂಡು ಎಲ್ಲಿ ಲವ್ ಲೆಟರ್ ಬರೆಯ ಆಮಲ್ ಅಕ್ಕಿ ಇವ್ರು ಯಾರು ಯಾಮಲ್ವಾ ನನಗೂ ತಿಳಿಯವಾ ಇವ್ರಿಗೆ ಗೊತ್ತ ಏ ಶಿಷ್ಯ ನೀವು ಏನೋ ಜಿಬ್ ಜಿಬ್ ಇತ್ತು ನೋಡ ಒಂದು ಅಪಾರ ಗಾತಾತ್ರಿ ಇದು ಏನಾಯ್ತು ಎಲ್ಲಾರು ರೈಸ್ ಬಿಡ್ತಾರು ಚಿಕನ್ ಬೇಡ್ತಾರು ಇದನ್ ಬೇಡತಿ ದೇವ್ ಈ ದೇವ ನಾನು ಏನ್ ಹರ್ಕೋತಿ ಬರ್ದಿರ ಓಣ ಏನ್ ಹರಿನು ನಮ್ ಹೋಗ್ ಬಾ ಬಾಯ್ಯಾವ್ ಒಂದ್ ಕೆಲಸ ಮಾಡ ಅದಕ್ಕೆ ದೇವ್ ಬಡದತಿ ಜವ್ ಬಿಡತನ್ ಕರ್ಕೊಂಬಾಯಿ

ಎಲ್ಲಾ ಸಾಮುಗಳೆಲ್ಲ ತಪಸ್ ಮಾಡ್ಕೊಂಡು ಹೊರ ಕೊಟ್ರ ಈ ಜಗತ್ ಹೆಂಗಿತ್ತು ನಮ್ ಜನಸಂಖ್ಯೆ ಹಿಂಗಿತ್ತು ಜನಸಂಖ್ಯೆ ಮಾಡ್ಬೇಕಾಗಿ ನಾವು ಅದಕ್ಕೋಸ್ಕರ ನಾವು ದೇವ್ ಹೋತ್ರಿ ದೊಡ್ಡ ದೇವ್ ಇಲ್ಲಿ ಹೋತ್ ಇವನು ಲಿಂಬಿಕಾಯಿ ಕೊಟ್ಟು ಕಳಸ ಪೂಜೆ ಮಾಡಿಸ್ಬೇಕು ಕಳಸ ಇವನ ಬರ್ರಿ ಗಂಟೆ ಗಂಟಿ ಯಾಕೆಂದ್ರಿ ಅದನ್ನ

ಏ ಮುರಾರಿ ಮುಕುಂದ ನೀವು ಆ ನಿನ್ನ ಮಗಳ ಮನಸ್ಸು ಮಾಡಿ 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 ನಂದ್ ಹಿಂಗ ಬಂದೈತಿ ತಲೆ ಉದುರಿ ಬಿಟ್ಟಾವು ಮೇಯಾಗ ಚಿಗರ್ ಬಿಟ್ಟಾವು ನೀನು ಲವ್ ಮಾಡ್ತೀನಂತಿ ಅವನು ಮಾಡ್ತಿನ್ ಅಂತ ಇಬ್ಬರು ತೆಲ ಕೂದಲ ಉದ್ರಿ ಬಿಟ್ಟವ್ ನನಗ ಉದ್ರದ ತೆಗೆದಿ ಕೋ ನನ್ನ ಕೂದಲ ಒಂದು ಏನ್ರೂ ಏನ ಸುಮ್ಮನೆ ಹಂಗ ಬಾಯಿ ಬಂದಾಗ ಮಾತಾಡ್ತಿರ ಮಕ್ಕಳಿ

ಏಪ ಯಾರಿಗೆ ಯಾಕೆ ಕೊಡ್ತೀನಿ ಇಲ್ಲಿ ಬಂದಿದ್ದಲ್ಲ ಮಿಸಿ ರಾಜ ಕೊಡೋದು ಬಾಬುಲಿ ಮಾವ ನಿನ್ನ ಮಗಳಂತ ನನ್ನ ಏನೈತಿ ಅಂತ ಪದ ಕೈತಿ ಪದಕೈತಿ

ಬೇಕವಾ ನಾ ಹೆಂಗ ಮಾಡಲಿ ನಿನ ಗಂಡ ತೊರೆತನವ್ವಾ ಅಲ್ಲಿ ಮಠ ಸುಮ್ಮ ತುಂಡ್ವಾ ಗಂಡ ತೊರೆತನೋವಾ